ಅಲ್ಲಿ ಐತೆ ನೋಡ್ರಿ, ಇದು ಈಗ ಓಪನ್ ಮಾಡ್ರಿ ಅದನ್ನು ಈ ಥರ ಐತಿ.
ಒಂದು ಬಾಲ್ ದೋಸೆ.
ಕರೆ ಹುಳ ಹತ್ತಿ ಅದಕ್ಕಿಂತ ಕರೆ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಕೈಲೇ ಸ ಆರಾಕ್ ಬಿಡ್ತೀನಿ ರೀ. ಆರಾಕ್ ಬಿಟ್ಟು ಕೈಲೇ ಹಚ್ಕೊಂಡ್ಬಿಡ್ತೀನಿ. ಸಾ ಎದ್ದಿ ಎದ್ದಿ ಎಷ್ಟು ಚಂದ ಒರ್ಸಾಕತ್ತೆ ನೋಡ್ರಿ ಮನು ಬಂಗಾರ. ಎಷ್ಟು ಜಾಣದಿಲ್ಲ ಮನು, ಮನ್ ಬೈದಿದ್ರಿ, ನೀ ಇಟ್ಕೊಳ್ಳೋ ವಸ್ತು ನೀನ ಕ್ಲೀನ್ ಮಾಡ್ಕೊ, ಗುಡ್ ಬಾಯ್ ಜಾಣದಿ ನೋಡು. ಇವತ್ತು ಸಂಡೇ ಕ್ಲೀನಿಂಗ್ ಕೆಲಸ ರೀ ಮನ್ವಿ ತಂದು. ಹಚ್ ಹೆಸರು ಕಾಳು ಪೇಪರ್ ದೋಸೆ ಅಂತಾನೆ ಹೆಸರು ಇಟ್ಟೀನಿ ರೀ ಇದಕ್ಕೆ ನಾನು. ಆ ಪರಿ ಪೇಪರ್ ಬಂದ ಬಂದೈತೆ ಅದು ಸರಿ. ಆದ್ರೆ ಏನು ಯೂಸ್ ಆಗಲಿಲ್ಲ ರೀ, ಬೆಳಿಗ್ಗೆ ಅಂದ್ರೆ ಆಗಲ್ಲ ಅಂತಂದ್ರೆ ಅವರು. ಇನ್ನೊಂದು ಏನಾಯ್ತು ಗೊತ್ತ್ರಿ, ಇವತ್ತು ಪಾಪ ಎಷ್ಟು ಅಳಿಸ್ಬಿಟ್ಟೈತೆ ಅನ್ನೋದು ಇವತ್ತು ನಾನು. ನಮಸ್ಕಾರ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಈಗ ನೋಡ್ರಿ ಏನು ಮಾಡಾಕತ್ತೀವಿ ಅಂದ್ರೆ ಬೆಳಗ್ಗೆ ಲಾಗ್ ಚಾಲು ಮಾಡೇನಿ ನಾನು. ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕಾಯ್ಸ್ಕೊಂಡೀನಿ. ಈ ಕಡೆ ನೀರು ಎದಕ್ಕಿಟ್ಟೀನಂದ್ರೆ ತಲೆಗೆ ಒಂದು ಏನದು ಹೇರ್ ಪ್ಯಾಕ್ ಅಂತಾರಲ್ರಿ, ಹಚ್ಕೊಳೋಣ ಅಂತೇಳಿ. ಕೂದಲು ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಆಗೈತೆ ನನಗೂ, ಒಟ್ಟು ಡ್ಯಾಂಡ್ರಫ್ ಹಾಕಿದ್ದಿಲ್ಲ, ಬಟ್ ಗೊತ್ತಿಲ್ಲ ಯಾಕೆ ಆಗೈತೇನೋ, ಇಲ್ಲಿ ನೀರು ಚೇಂಜ್ ಆಗ ಅದೇನೋ. ಈ ಮನೆಗೆ ಬಂದಾಗಿಂದ ಡ್ಯಾಂಡ್ರಫ್ ಭಾಳ ಆಗತೈತಿ. ಹಾಗಾಗಿ ಆಮೇಲೆ ಕೂದಲು ಉದುರೋದು ಮತ್ತು ಚಾಲು ಆಗೈತೆ ರೀ. ಹಾಗಾಗಿ ಅಗಸಿ ಬೀಜ ತರಿಸಿ ಎಷ್ಟು ದಿನ ಆತಿತ್ತು ನಾನು. ಅಲ್ಲಿ ನೋಡ್ರಿ, ಅಲ್ಲಿ ಒಂದು ಸರಿ ಇನ್ನು ಏನು ಯೂಸ್ ಮಾಡ್ಕೊಲ್ಲೆ ನಾನು. ಚಟ್ನಿಗೆ ಮಾಡಿದ್ರೈತೆ ಅಂತ ತರ್ಸೀನಿ ರೀ. ಇಷ್ಟು ಚಟ್ನಿ ಜಾಸ್ತಿ ಆಗುತ್ತೆ, ಅದಕ್ಕೆ ಇದ್ರದ್ದೊಂದು ಜೆಲ್ ಕುದಿಸಿ ಇದ್ರ ಜೆಲ್ ಬರುತ್ತಲ್ಲ ರೀ, ಆ ಜೆಲ್ ಕೂದ್ಲಿಗೆ ಹಚ್ಕೊಂಡು ತಲೆ ಸ್ನಾನ ಮಾಡೋಣ ಇವತ್ತು ಅಂತ ಅಂದ್ಕೊಂಡೀನಿ. ಹಾಗಾಗಿ ನೀರು ಕುದಿಯೋಕಿಟ್ಟೀನಿ ರೀ. ಕುದೀಲಿ, ಈಗ ಸ್ವಲ್ಪ ಇವನ್ನ ಹಾಕ್ತೀನಿ. ಹಂಗೆ ನೋಡಿದ್ರೆ ನಾ ತಲೆಗೆ ಆಯಿತು ಇಂಥದ್ದೆಲ್ಲ ಹಚ್ಕೊಳೋದು ಸುಳ್ಳು ರೀ. ಇವತ್ತು ಫಸ್ಟ್ ಟ್ರೈ ಮಾಡತ್ತೀನಿ. ಎಲ್ಲರೂ ಹೇಳಿದ್ರು ನನಗೆ ಇದನ್ನು ಹಚ್ಚಿದ್ರೆ ಏನದು ಕೂದಲು ಉದ್ರೋದು ಕಡಿಮೆ ಆಗತ್ತೆ, ಆಮೇಲೆ ಏನದು ಕೂದಲು ಚಲೋ ಬೆಳಿತಾವು, ಶೈನಿಂಗ್ ಆಕ್ಕವು ಅಂತೇಳಿ. ನಂಗೆ ಶೈನಿಂಗ್ ಏನು ಆಗೋದು ಬ್ಯಾಡ್ರಿ, ನನ್ನ ಕೂದಲು ಭಾಳ ಶೈನಿಂಗ್ ಅದಾವೆ ಇರೋದ, ಭಾಳ ಅಂದ್ರೆ ಭಾಳ ಸಾಫ್ಟ್ ಅದಾವು. ಹಂಗೆ ನೋಡಿದ್ರೆ ನನಗೆ ಇರೋದಂದ್ರೆ ಈಗ ಸದ್ಯಕ್ಕೆ ಡ್ಯಾಂಡ್ರಫ್ ಆಗೈತಿ, ಆಮೇಲೆ ಕೂದಲು ಉದ್ರಾಗತೈತಿ. ಹಾಗಾಗಿ ಓ ಹ್ಞೂ ಬಂದೆ. ಹಾಗಾಗಿ ಇದನ್ನ ಇವತ್ತು ಮಾಡ್ಕೊಳೋಣ, ಹೇಗೂ ಸಂಡೇ ಐತಿ ಅಂತೇಳಿ ರೆಡಿ ಮಾಡೀನಿ ರೀ. ಈ ಕಡೆ ನೋಡಿರಿ, ಹೇಳಿದ್ನೆಲ್ಲ ನಿನ್ನೆ ಹೆಸರು ಕಾಳನ್ನೇ ಹಾಕಿದ್ದೆ. ಈಗ ಇದನ್ನ ಮಿಕ್ಸಿ ಹಾಕೋತೀನಿ, ಅದು ಕುದಿಯೋಷ್ಟೊತ್ತಿಗೆ ಮಿಕ್ಸಿ ಹಾಕಿಟ್ಟು ಹೋಗಿ ಏನಂದ್ರೆ ಈ ಕಡೆ ತಂದು ನೀರು ಇಡ್ತೀನಿ ರೀ ಜಳಕ ಮಾಡೋಕೆ. ಹ್ಞೂ ಈಗ ನೋಡಿರಿ ಸ್ನೇಹಿತರೆ, ಇಲ್ಲಿ ಏನು ಹೆಸರು ದೋಸೆಗೆ ಎಲ್ಲ ಹಿಟ್ಟು ರೆಡಿ ಮಾಡಿಟ್ಟೀನಿ. ಈಗ ನಾನು ಸದ್ಯ ಮಾಡಲ್ರಿ. ಇದ್ರ ಜೊತೆಗೆ ಒಂದು ಕಾಯಿ ಹೊಡೆದೆ ಹೊಸದು ಇವತ್ತು, ಅದ್ರ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡೀನಿ, ಕೊಬ್ಬರಿ ಪುಟಾಣಿದು ಮಸ್ತಾಗೈತೆ ಚಟ್ನಿ ಮಾತ್ರ. ಎರಡು ಗ್ರೀನ್ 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 ಟಿಫನ್ ಇವತ್ತು. ಆಮೇಲೆ ಇದು ನೋಡಿರಿ, ಜೆಲ್ ರೆಡಿ ಆಯಿತು. ನಾನು ಅಷ್ಟು ಭಾಳ ಕುದಿಸಿನ್ರಿ. ಇಲ್ಲಿ ನೋಡಿರಿ ಈ ಥರ ಆಗೈತಿ. ಗಟ್ಟಿ ಆಗುತ್ತೆ ಏನಿದು ಆರ್ದಂಗೆಲ್ಲ ಗಟ್ಟಿ ಆಗತ್ತಂತ್ರಿ. ಹಾಗಾಗಿ ಈಗ ಸೋಸ್ಕೊಳಕ್ಕೆ ಅದು ಅಗಲೊಂದು ಸಾಣಿಗಿರುತ್ತಲ್ಲ, ಅದು ಇಲ್ಲ ನಮ್ಮ ಮನ್ಯಾಗ. ಹಾಗಾಗಿ ಸಣ್ಣ ಸಾಣಿಗೆ ಐತಿ, ಅದರಲ್ಲಿ ಎಷ್ಟೊತ್ತು ಆಟ ಆಡ್ತೀನಿ ಅಂತ ಗೊತ್ತಿಲ್ಲ. ಅದಕ್ಕೆ ಏನು ಮಾಡ್ತೀನಿ,
ಮಮ್ಮಿ ನೋಡಿ,
ಅದಕ್ಕೆ ಸ್ನೇಹಿತರೆ ಇದನ್ನು ನಾನು ಕೈಲೇ ಸ ಆರಾಕೆ ಬಿಡ್ತೀನಿ ರೀ. ಆರಾಕೆ ಬಿಟ್ಟು ಕೈಲೇ ಹಚ್ಕೊಂಡ್ಬಿಡ್ತೀನಿ, ಸಾಣಿಗಿಲ್ಲ. ಹಂಗಾಗಿ ಅಂದು ಅದೊಂದು ತರಿಸ್ಬೇಕು, ನೆನಪಾಗಲ್ಲ ಎಲ್ಲಿ ಹೋದಾಗೂ. ನೋಡ್ರಿ ಹೆಂಗೈತಿ ಜೆಲ್, ಮಸ್ತ್ ಐತಿ. ಸ್ವಲ್ಪ ಇಷ್ಟ ಹಾಕಿದ್ರಿ, ಎರಡು ಚಮಚ ಹಾಕೀನಿ, ಸಣ್ಣ ಚಮಚ ಉಪ್ಪಿಟ್ಟು ತಿನ್ನೋ ಚಮಚ ನೋಡ್ರಿ ಮಸ್ತ್ ಐತಿ. ಹಚ್ಕೊಂಡು ಈ ಕಡೆ ನೀರು ಕಾಯಕಿಟ್ಟೀನಿ, ಹಚ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಬಿಡ್ತೀನಿ, ಬಿಟ್ಟು ತಲೆ ತೊಗೊಂಬಿಡ್ತೀನಿ. ತೊಗೊಂಡು ಆಮೇಲೆ ಬಂದು ದೋಸೆ ಹಾಕೋದಷ್ಟೇ ಕೆಲಸ. ಫಸ್ಟ್ ಟೈಮು ಏನೋ ಒಂದು ಹೊಸದು ಟ್ರೈ ಮಾಡತ್ತೀನಿ ರೀ, ಏನಾಗುತ್ತೆ ನೋಡೋಣ ಇದ್ರ ರಿಸಲ್ಟ್.
Slime.
ನನ್ನ ಜೀವನದಾಗ ಫಸ್ಟ್ ಟೈಮ್ ನಾನು ಇದನ್ನು ಮಾಡಾಕತ್ತಿದ್ದೆ.
I'm
ಬೇರೆ ಏನಾರು ಆಗಿದ್ರೆ ಹೆದರ್ಬೋದಿತ್ತು, ಇದು ನ್ಯಾ ಇದಲ್ರಿ
Why the slime?
Ayurvedic, ಹಾಗಾಗಿ ಧೈರ್ಯ ಮಾಡಿ ಹಚ್ಕೊಳತ್ತೀನಿ.
Wow, slime.
ಆಮೇಲೆ ಅದು ತರಿಸಿದ್ದು ಸುಮ್ಮನೆ ಹಂಗೆ ಅಲ್ಲೇ ವೇಸ್ಟ್ ಆಗೋಕರಿ ಹುಳ ಹತ್ತಿ, ಅದಕ್ಕಿಂತ ಅದಕ್ಕಾರ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳತ್ತೀನಿ. ಚಟ್ನಿ ಹಾಕ್ಬೇಕು ಬಿಡ್ರಿ, ನಮ್ಮ ಮನೆ ಚಟ್ನಿ ತಿಂತೀವಿ ನಾವು.
Slime.
ಅಗಸಿ ಬೀಜ ಭಾಳ ಚಲೋ ಇದು, ಭಾಳ ಹೆಲ್ತಿಗೆ ಚಲೋ ರೀ ಇದು.
ಲೇ.
ಆಮೇಲೆ ಇದಕ್ಕೆ ರೀ ಇವ್ರಿಗೆ ಓವರ್ ನೈಟ್ ಓಟ್ಸ್ ಕೊಟ್ಟಿರ್ತೀನಿ ನಾನು ವೆಯ್ಟ್ ಲಾಸ್ ಮಾಡೋಕೆ. ಅವಾಗ ನಾನು ಇದ್ರ ಪುಡಿ ಹಾಕಿರ್ತೀನಿ. ಮಿಕ್ಸಿ ಮಾಡಿ ಇದು ಖಾರ ಸೇರಿಸಿದ್ರೆ ಅಗಸಿ ಚಟ್ನಿ ಆಗತ್ತೆ ರೀ. ಹಂಗೆ ಪ್ಲೇನ್ ಇದನ್ನ ಸ್ವಲ್ಪ ಫ್ರೈ ಮಾಡಿ ಮಿಕ್ಸಿ ಹಾಕಿಟ್ರೆ ಇದ್ರ ಅಗಸಿ ಬೀಜದ ಪುಡಿ ವೆಯ್ಟ್ ಲಾಸ್ ಮಾಡೋರಿಗೆ ಭಾಳ ಚಲೋ ರೀ ಇದು. ಬೆಳಿಗ್ಗೆ ಎದ್ದು ಓವರ್ ನೈಟ್ ಓಟ್ಸ್ ಒಳಗೆ ಹಾಕೊಂಡು ತಿನ್ಬೇಕು. ಹೊಸದೆಲ್ಲ ನಮ್ಮ ತನು ಮುಂದೆ ಕೂತಾರೆ, ಏನದು ಅಂತ ನೋಡ್ಕೊಂತ.
ಸ್ಲೈಮ್ ಮಮ್ಮಿ ಇದೆ.
ಹ್ಞೂ
ವಾವ್,
ಜಾಸ್ತಿ ಆಗ್ಬಿಟ್ಟೈತ್ರಿ ಅದು. ನಾನು ನನ್ನ ಕೂದಲು ಇರೋದು ಇಷ್ಟು ಒಬ್ಬೇಕಿರೋದು ಎಷ್ಟು ಇನ್ನೂ ಒಳಗೆ ಎಷ್ಟು ಹಾಕೊಂಡೈತ್ರಿ. ಇನ್ನೂ ಇಲ್ಲಿ ತಂದಿದ್ದರ ಒಂದು ತಟಕ್ಕೆ ತಂದೀನಿ ಇಲ್ಲಿ, ಮತ್ತು ಇದೇ ಮುಗಿವಲ್ದು. ನಾನು ಏನು ಎಷ್ಟುದ್ದ ಕೂದಲದ ನಾನು ಸುಡುತ್ರಿ ಅದು, ಆಚೆ ಆಚೆ ಹಚ್ಕೊಳತ್ತೀನಿ.
ಸ್ಲೈಮ್.
ಅದು ಪೂರ್ತಿ ತಣ್ಣಗಾಗಿ ಬಿಡೋಷ್ಟು ಟೈಮ್ ಇಲ್ಲ ನನ್ನ ಕಡೆ. ಹಂಗಾಗಿ ಏನೇನೋ ಮಾಡಾಕತ್ತೀನಿ ನಾನು. ಅವು ನೋಡಿದ್ರೆ ಅಗಸಿ ಬೀಜ ಅಂಟು ಅಂಟು ಆಗ್ಬಿಟ್ಟಿರ್ತೈತಿ, ಜೆಲ್ ಒಳಗೆ ಇರ್ತಾವೆ, ಬಿಡ್ಸಕ್ಕೆ ಬರಲ್ದ್ರಿ ಅದು. ಅದು ಹೆಚ್ಚಿನ ಹಚ್ಕೊಳತ್ತೀನಿ. ಏನೇನು ಮಾಡ್ತೀನಿ ಮಾಡ್ತೀನಿ, ಒಂದು ಹೊಸದು ಏನೇನೋ ಮಾಡಕ್ಕೆ ಹೊಂಟೀನಿ ಟ್ರೈ ಮಾಡಕ್ಕೆ.
ಅವ್ರಿಗೆ ಇದು ಅಡ್ಗೆ ಸಾಮಾನು ಅನ್ಸಿರ್ತೈತಿ ಅಲ್ಲ.
ಸ್ಲೈಮ್ ಇಲ್ಲ,
I don't I don't know baby.
ಎಲ್ಲ ಸ್ಲೈಮ್.
ಹ್ಞೂ ಬಾ, ಆಫ್ ಮಾಡಬಾರ್ದು. ಸ್ನೇಹಿತರೆ, ಏನು ನೋಡ್ರಿ, ಹೆಸ್ರು ಕಾಳು ದೋಸೆ ಎಷ್ಟು ಮಸ್ತಾಗಿ ಬಂದೈತಿ. ಹೆಸ್ರು ಕಾಳು ಪೇಪರ್ ದೋಸೆ ಅಂತಲೇ ಹೆಸರು ಇಟ್ಟೇನಿ ರೀ ಇದಕ್ಕೆ ನಾನು. ಆ ಪರಿ ಪೇಪರ್ ಬಂದಂಗೆ ಬಂದೈತಿ ಅದು. ಸರಿ ಕಂದಮ್ಮ, ಇಲ್ಲಿ ಅಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಬಂದೈತಿ. ಹಾಗಾಗಿ ಈ ರೆ ಈ ರೆಸಿಪಿ ಶೇರ್ ಮಾಡ್ಕೊಂಡೇನಿ ರೀ. ಆ ಚಾನಲ್ನಾಗ ಇರ್ತಾ ನೋಡ್ರಿ ಸ್ನೇಹಿತರೆ.
ಹ್ಮ್
ಎಮ್ಮಿ ಎಮ್ಮಿ ಊಟ ಅಂತ ನೋಡ್ರಿ.
ಮಾತಂ.
ಹ್ಞೂ ತಿನ್ನಿರಿ ಸ್ನೇಹಿತರೆ. ಈಗ ನೋಡ್ರಿ, ಜಳಕ ಆಯಿತು, ಪೂಜೆ ಆಯಿತು, ನಾಷ್ಟ ಮಾಡಿ ಹಾಕಿಕೊಟ್ಟೆ. ತನು ಮನಗೆ ತಿನ್ನಿಸಿದೆ. ಮನು ತಿಂದ, ತನು ನಾನಾ ತಿನ್ಸೋದು ತಿಂದರು. ಇಬ್ಬರು ಆಟ ಆಡಕತ್ತಾರ. ಅವ್ರ ಫ್ರೆಂಡ್ ಬರಕತ್ತಾರ ಈಗ ದಿನ ಇಲ್ಲಿ ಆಟ ಆಡಕ್ಕೆ. ಇವತ್ತು ಸಂಡೇ ಅಲ್ರಿ, ಇವತ್ತಂತ ಇಲ್ಲೇ ಇರ್ತಾರೆ ಅವರು. ಅವ್ರ ಜೊತೆ ಆಟ ನಡ್ದೈತಿ. ಇನ್ನೂ ಜಳಕಿಲ್ಲ ಅವ್ರದ್ದು, ಮಾಡಿಸ್ತೀನಿ. ಈಗ ನಾನು ನಾಷ್ಟ ಮಾಡ್ಬೇಕು ರೀ. ಹಾಕಿ ಹಾಕಿಟ್ಟೀನಿ, ನಾಷ್ಟ ಮಾಡ್ಕೊತೀನಿ. ಯಜ್ಮಾ ಅವ್ರಿಗೆ ಹ್ಞೂ ಏನೂ ಹಾಕಿಲ್ಲ ರೀ. ನಾನು ನಾಷ್ಟ ಮಾಡಿ ಹಾಕಿಡ್ತೀನಿ. ಇನ್ನೂ ಬರೋದು ಲೇಟ್ ಅವರು, ಇವತ್ತು ಸಂಡೇ, ಹಾಗಾಗಿ. ನೋಡಿರಿ, ದೋಸೆ ಮಸ್ತ್ ಆಗ್ಯಾವ, ಹೆಸರು ದೋಸೆ ಸಖತ್. ಬಿಸಿಲು ಜಗ್ಗ ಜಗ್ಗೈತಿ ಅಲ್ಲೇ. ಇನ್ನೂ ಒಂಬತ್ತುವರೆಗೆ ಒಂಬತ್ತರ ಐತ್ರಿ ಟೈಮು. ಆ ಪರಿ ಬಿಸಿಲೈತಿ. ಹೋಗಿ ಮಲ್ಲ ಕೂದಲು ಒಣಗ್ಸ್ಕೊಂತೀನಿ. ಅವ್ರಿಗೆ ಒಂದು ನಾಲ್ಕು ದೋಸೆ ಹಾಕಿಟ್ಟು ಆಮೇಲೆ ತಲೆ ಮನೆಗೆ ಜಳಕ, ಬಟ್ಟೆ ಬಾಂಡೆ. ಹಾಯ್, ಏನು ನಡ್ಸೀನಿ ಇಲ್ಲಿ?
ಇದು ಹೊಸ ಕುಂತ.
ಏನು ಒರ್ಸಾಕತ್ತಿ?
ಅದು ಅದು ದೂರ ಐತಲ್ಲ, ಇಲ್ಲಿ ಹೊಸತಲ್ಲ.
ಅಯ್ಯೋ, ಒರ್ಸದ್ ನೋಡ್ರಿ.
ಮಮ್ಮಿ
ಇಂಥ ಒಳ್ಳೆ ಮಕ್ಳು ಎಲ್ಲಿ ಸಿಗ್ತಾವೆ ಹೇಳ್ರಿ. ಇಲ್ಲಿ ನೋಡ್ರಿ, ಅದು ನೀರು ಕುಡಿಯೋ ಗ್ಲಾಸ್ನ್ಯಾಗ ತಂದು ನೀರು ತಂದು ಅದನ್ನ ಒಂದು ಟವೆಲ್ ಎದ್ದಿ, ಗ್ಯಾಸ್ ಕಟ್ಟಿ ಒರ್ಸೋ ಟವೆಲ್ ರೀ ಅದು. ಅದನ್ನ ಎದ್ದಿ ಎದ್ದಿ ಎಷ್ಟು ಚಂದ ಒರ್ಸಾಕತ್ತೆ ನೋಡ್ರಿ ಮನು ಬಂಗಾರ. ಎಷ್ಟು ಜಾಣದಿಲ್ಲ ಮನು. ಮನ್ ಬೈದಿದ್ರಿ, ನೀ ಇಟ್ಕೊಳ್ಳೋ ವಸ್ತು ನೀನ ಕ್ಲೀನ್ ಮಾಡ್ಕೋಬೇಕಂತೇಳಿ. ಎಲ್ಲಿ ಸ್ವಲ್ಪ ಸರಿ ಇಲ್ಲ ಕಂದಮ್ಮ. ಇಲ್ಲಿ ನೋಡ್ರಿ, ಇಲ್ಲಿ ತೋರಿಸ್ತೀನಿ ಝೂಮ್ ಹಾಕಿ.
ಮಮ್ಮಿ, ಇದನ್ನ ಸಂಡಿ ತೋರ್ಸ.
ಇಲ್ಲಿ ನೋಡ್ರಿ, ಧೂಳ ಈ ಥರ ಧೂಳ ಆ ಪರಿ ಇತ್ತು ರೀ ಇದು. ಜಗ್ಗು ಧೂಳಾಗತ್ತೆ ಮನೆ.
ಮಮ್ಮಿ, ಇಲ್ಲಿ ಸಂಡಿ ತೋರ್ಸ.
ಹ್ಞೂ ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಒರ್ಸ್ಯಾನ ನೋಡ್ರಿ. ಮೇಲೆಲ್ಲ ಅನಾಹುತ ಇತ್ತು ಇದು, ಫುಲ್ ಧೂಳ ಇತ್ತು. ಅದ್ರ ಬ್ಲ್ಯಾಕ್ ಕಲರ್ ಅಲ್ರಿ, ಧೂಳ ಎದ್ದು ಕಾಣ್ತಿತ್ತದು. ಅವತ್ತೊಂದು ದಿವ್ಸ ಬೈದಿದ್ದೆ ನಾನು, ನೀನು ಇಟ್ಕೊಳ್ಳೋ ವಸ್ತುನ ನೀ ಕ್ಲೀನ್ ಮಾಡ್ಕೊಳ್ಳಲ್ಲ ಅಂತೇಳಿ. ಇಲ್ಲಿ ನೋಡ್ರಿ, ಸೇಮ್ ನಾವು ಹೆಣ್ಮಕ್ಳು ಮಾಡ್ದಂಗೆ ಮಾಡಾಕತ್ತೈತಿ.
ಮನು ಗುಡ್ ಬಾಯ್, ಜಾಣದಿ ನೋಡು. ಇವತ್ತು ಸಂಡೇ ಕ್ಲೀನಿಂಗ್ ಕೆಲಸ ರೀ ಮನ್ವಿತಂದು. ಹಚ್ಚಿ ಹೇಳ್ದ ಕಲಿಸ್ಬೇಕ್ರಿ ಇಟ್ಟಿಟ್ಟು ಕೆಲಸನ. ನೋಡ್ರಿ, ನಾ ಹೇಳು ಇಲ್ಲ ಹಿಂಗೆಲ್ಲ ತೆಗೆದು ಒರ್ಸಂತೇಳಿ ಎಲ್ಲನೂ ಒಂದೊಂದು ಡ್ರಾ ತೆಗೆದು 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 ಒರ್ಸಾಕತ್ತೆ ನಾನು. ನೋಡ್ತೇನೆ, ನಾ ಏನು ಮಾತಾಡಲ್ಲ, ಏನೇನು ಮಾಡ್ತಾನಂತೇಳಿ. ಅಯ್ಯೋ ಅಯ್ಯೋ, ಉಳಿಸ್ತಿ ನೀರು ಉಳಿಸ್ತಿ ಗಟ್ಟಿ. ಹ್ಞೂ ನೋಡ್ರಲ್ಲಿ ಹೆಂಗೈತೆ ನೀರದು. ವಾವ್ ಸೂಪರ್ ತನು ಮನು.
ಇದು ವರ್ಷ ನಾನು ಮುನ್ನ ಅನ್ನತ್ತೆ.
ಅದು ವರ್ಷಿಯಾ? ಹ್ಞೂ ನೀ ಮನುಗೆ ಹೆಲ್ಪ್ ಮಾಡಾಕತ್ತಿ. ಹ್ಞೂ ಇಬ್ಬರದ್ದು ಜಳಕ್ಕಿಲ್ರಿ ಇವ್ರದ್ದು ಇನ್ನು. ಹೆಂಗೆ ಮಾಡ್ತೈತೆ ನೋಡ್ರಿ ಇದು ಕೆಲಸನ ಗಂಡು. ಅದಕ್ಕಂದ ನಿಮ್ಮಂಥ ಗಂಡು ಮಕ್ಳಿದ್ರೆ ಹೆಣ್ಮಕ್ಳು ಬೇಕಂತ ಅನ್ಸೋದೇ ಇಲ್ಲ ಬಿಡು.
ಅದು ಹಂಗಲ್ಲ, ನೀರ್ ಬೀಳ್ತಾವ.
ಹ್ಞೂ ಹಿಂಗೆ ಇದು ಪ್ರತಿ ಸಂಡೇಕೊಮ್ಮೆ ಡೀಪ್ಲಿ ಕ್ಲೀನಿಂಗ್ ಏನೋ ಮಾಡ್ತೀನಲ್ರಿ ಅಡುಗೆ ಮನೆ, ಅದು ಮಾಡುವಾಗ ಬರೀ ಇದೇ ಕೆಲಸ. ನಾ ಕ್ಲೀನ್ ಮಾಡಾಕತ್ತಿ ಸಾಕು, ಒಂದು ಅರ್ಬಿ ಹಿಡ್ಕೊಂಡು ಬಂದ್ಬಿಡ್ತಾನೆ, ನಾನು ಒರೆಸ್ತೀನಿ ಅಂತೇಳಿ. ಇವತ್ತು ಮೊನ್ನೆ ಬೈದಿದ್ದಕ್ಕೆ ಇವತ್ತು ನೆನಪಾಯ್ತು, ಒರೆಸ್ತೀನಿ ಮಮ್ಮಿ ಅದನ್ನ ಅಂತೇಳಿ ಚಾಲು ಮಾಡ್ಯಾನ.
ಅದ್ರ ಮೇಲೆ ಸ್ವಲ್ಪ ಧೂಳು ಇತ್ತು ಮಮ್ಮಿ.
ಹ್ಞೂ ಹೌದು ಕಂದ, ಇದು ಭಾಳ ಇತ್ತು ಅಲ್ಲಿ ಸಿಗೋಲ್ದನ ಅದು ಮೂಲಿಗೆಲ್ಲ ತಿಕ್ ಬರ್ತಾ.
ಇದು ಈ ಕೈ ಮುಟ್ಟಿರ್ಲಿಲ್ಲ, ಇದು
ಹಾಂ ಹಾಂ ಹಾಗೆ ಎಷ್ಟು ಕ್ಲೀನ್ ಅದ ನೋಡ್ರಿ ಅದು.
ಸಿಗಾಕ್ ಕೊಟ್ಟತಿ.
ವಾ ಶಬಾಷ್ ಮನು, ಶಬಾಷ್ ಅಂದ್ರೆ ವೆರಿ ಗುಡ್ ಅಂತೀವಲ್ಲ, ಅದನ್ನ ಕನ್ನಡದಾಗ ಶಬಾಷ್ ಅಂತಾರೆ.
ಮುಗೀತು, ನೀರ್ ಚಲ್ಲೆ ಅಲ್ಲಿ.
ಹ್ಞೂ ಅರ್ಬಿ ಅಲ್ಲೇ ಇಟ್ಟು ಬಾ, ತೊಳ್ದಾಕ್ನಿ, ಆ ಗ್ಲಾಸ್ ತಿಕ್ತೀನಿ, ಅಲ್ಲೇ ಇಟ್ಟು ಬಂದ್ಬಿಡು ಹೋಗಿ. ಜಾಣ್ರದಾರ ಹೇಳಿ ತಿಳ್ಕೊತಾರ. ಕಸ ಹಾಕ್ಬಿಟ್ರೆ ಅಂದ್ರೆ ಕಸ ಹಾಕಲ್ಲ, ಎತ್ತಿಡ್ತಾರ. ಹೆಲ್ಪ್ ಮಾಡು ಮಮ್ಮಿಗೆ, ಕಿರಿಕಿರಿ ಕೊಡ್ಬೇಡ್ರಿ ಅಂದ್ರೆ ಈ ಥರ ಎಲ್ಲ ಹೆಲ್ಪ್ ಮಾಡ್ತಾನೆ ಮನ್ವಿತ್. ಅವನು ಏನು ಮಾಡ್ತಾನೆ ಅದು ನೋಡಿ ಇವನು ಸ್ವಲ್ಪ ಅದರ ಕೈ ಕೊಡ್ತಾನೆ. ಏ ಹಿಂಗಲ್ಲ, ಅದು ಆ ಕಡೆಯಿಂದ ಹಾಕಬೇಕು, ಆ ಕಡೆ ಐತೆ ಅದು ಹಾಕೋದು. ಅನ್ನ ಹಾಕ್ತಾನೆ ತಡಿ. ನೋಡ್ರಿ ಸ್ವಚ್ಛ ಆತು ನೋಡ್ರಿ ಅದು. ಯಾವ ಪರಿ ಧೂಳು ಇಟ್ಟಿತ್ತು ಗೊತ್ತ್ರಿ, ಮುಟ್ಟಂಗಿರ್ಲಿಲ್ಲ, ಕೈ ಇಡಂಗಿರ್ಲಿಲ್ಲ ಅದ್ರ ಮೇಲೆ, ಹಂಗೆ ಧೂಳಿತ್ತು. ಹಾಂ ಇಟ್ಬಿಡಕಂತ ಅದನ್ರ ಮುಟ್ಟಿ ಮುಟ್ಟಿ ಮುಟ್ಟಿ. ಹಾಂ ಇಡು.
ಎಷ್ಟು ಕ್ಲೀನ್ ನೋಡಿ ಫ್ರೆಂಡ್ಸ್, ಕ್ಲೀನ್ ಆಗೈತಿ ಎಲ್ಲ ಒಣಗಿ.
ಒಣಗಿರಿ ಎಲ್ಲ ಎಷ್ಟು ಕ್ಲೀನ್ ಕಾಣತೈತೆ ನೋಡ್ರಿ ಅದು.
ಇದನ್ನ ಅಡಿಗೆ ಮನೆ ತೋರಿಸ್ತೀವಿ ಬನ್ನಿ. ಇದನ್ನು ಒರೆಸ್ತೀನಿ, ಇದನ್ನು ಒರೆಸ್ತೀನಿ, ಈ ಕಲ್ಗಿಂದ ಒರೆಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಹಾಕೊಂತತಿ ನೋಡಿ ಫ್ರೆಂಡ್ಸ್. ಇದನ್ನ ಇದು ಇದೆಲ್ಲ ಐತಲ್ರಿ, ಹಿಂಗೈತಲ್ ಫ್ರೆಂಡ್ಸ್. ಇದೆಲ್ಲ ಕ್ಲೀನ್ ಮಾಡಿ ಮಾಡ್ತಿದ್ರು ನೋಡ್ರಿ. ಮತ್ತೆ ಸಾಕಾ?
ಸ್ನೇಹಿತರೆ, ಈಗ ನೋಡಿರಿ ಟೈಮು ಟೈಮ್ ಆಗೈತಿ ಎರಡು ಗಂಟೆ. ಮಧ್ಯಾಹ್ನದ ಅಡುಗೆ ಮಾಡಾಕತ್ತಿದ್ದೆ, ಮಾಡಕ್ಕೆ ಇಟ್ಟು ಬಂದೀನಿ ರೀ, ಆಗಾಕತ್ತೈತಿ ಆಗಲೇ. ಇಲ್ಲಿ ನೋಡ್ರಿ, ತನು ಮನು ಇಬ್ರಿಗೆ ಜಳಕ ಮಾಡಿಸಿದೆ. ಎಷ್ಟು ಹನ್ನೆರಡುವರೆ ಹಿಂಗೆ ಜಳಕ ಮಾಡಿಸಿದೆ. ಅಲ್ಲಿವ್ರಿಗೆ ಪಟ ಆಡಿದ್ರು, ಗಾಳಿಪಟ ಆಡಿ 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 ಆಫ್ರಿ ಬಿಸಿಲೈತಿ, ಒಳಗೆ ಬರುವಲ್ರು. ಪಟ ಅಂದ್ರೆ ಅಷ್ಟು ಇಷ್ಟ ಅವ್ರಿಗೆ. ಫ್ರೆಂಡ್ಸ್ ಒಂದು ಬಂದುಬಿಟ್ರು ಅಂತ ಹೇಳಿದ್ನಲ್ರಿ, ಅಲ್ಲಿಂದ ನಾಷ್ಟ ಮಾಡಿ ಆಟ ಆಡಕತ್ತವ್ರು. ಹನ್ನೆರಡು ಹನ್ನೆರಡುವರೆವರೆಗೂ ಅಂಥ ಬಿಸಿಲಾಗ ಅಲ್ಲಿವರೆಗೆ ಆಡಾಕತ್ತಿದ್ರು. ಬೈದು ಕರ್ಸಿ ಜಳಕ ಮಾಡಿಸಿ ಮಗ್ಸಿ ನೋಡ್ರಿ. ಜಳಕ ಮಾಡಿಸಿ ನಾನೇ ಇಲ್ಲಿ ಅಡ್ಡ ಆದೆ. ಸ್ವಲ್ಪ ವಿಡಿಯೋ ಅದು ಇದು ಎಡಿಟ್ ಮಾಡ್ಕೋತಾ, ಅದು ಇನ್ನೊಂದು ಚಾನಲ್ಗೆ ನನ್ನ ಜೊತೆ ಬಂದು ನೋಡ್ಕೋತಾ ಅಲ್ಲೇ ಮಲ್ಕೊಂಡ್ರೆ ಇಬ್ರಿಗೆ ನಿದ್ದೆ ಹತ್ತೈತಿ, ಎದ್ದು ಊಟ ಮಾಡ್ತಾರೆ. ತನ್ನದು ಏನಾಯ್ತು ಗೊತ್ತ್ರಿ ಇವತ್ತು, ಪಾಪ ಎಷ್ಟು ಅಳಿಸ್ಬಿಟ್ಟೆ ತನ್ನದು ಇವತ್ತು ನಾನು. ತಡ್ರಿ ಒಂದು ನಿಮಿಷ, ಅಡುಗೆಗೆ ಇಟ್ಟೀನಿ. ಇಲ್ಲ ನೋಡ್ರಿ, ಏನು ಟೊಮೆಟೊ ಬಾತ್ ಮಾಡಾಕತ್ತೀನಿ ರೀ. ಹೆಸ್ರು ಕುದಿಯಾಕತ್ತೈತಿ, ಅಕ್ಕಿ ಹಾಕಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ತಡ್ರಿ. ಈ ಕಡೆ ನೋಡ್ರಿ ಹೆಸ್ರು ದೋಸೆ ಇನ್ನೂ ಸ್ವಲ್ಪ ಹಿಟ್ಟೈತಿ, ಸೊ ಒಂದೆರಡು ಮಾಡಿದ್ದು ಹಂಗೆ ಉಳ್ದು ಇನ್ನೊಂದು ಚೂರು ಹಿಟ್ಟೈತಿ, ಭಾಳ ಇಲ್ಲ. ಇನ್ನೆರಡು ದೋಸೆ ಹಾಕು, ಎರಡು ದೋಸೆ ನಮ್ಮನೆ ಭಾಳ ಇಷ್ಟಪಡತ್ತಾನ, ಹಾಗಾಗಿ ವಾಪಸ್ ಎರಡು ದೋಸೆ ಹಾಕ್ಕೊಡ್ತೀನಿ. ಅದಕ್ಕೆ ಅಕ್ಕಿ ಹಾಕ್ತೀನಿ ತಡ್ರಿ ಮೊದಲು. ಅಕ್ಕಿ ಹಾಕಿ ಇಟ್ಟರೆ ಎರಡು ಮೂರು ಸಿಟಿ ಆದ್ರೆ ಮಧ್ಯಾಹ್ನದ ಅಡುಗೆ ರೆಡಿ ಆಯ್ತು, ಟೊಮೆಟೊ ಬಾತ್. ಯಾಕಂದ್ರೆ ತನುಗ ಬೆಳಿಗ್ಗೆ ನಾಷ್ಟ ಮಾಡಿಸುವಾಗ ನಾ ಆ ಕಡೆ ಒಂದೊಂದು ದೋಸೆ ಹಾಕೋದು, ಈ ಕಡೆ ಬಂದು ಮಾಡ್ಕೋತನ ತಿನ್ಸೀನಿ. ಅವ್ನ್ಗೆ ಸರಿಯಾಗಿಲ್ಲ ಅದು ನಾಷ್ಟ. ಅದು ನಂಗೆ ಗಮನಕ್ಕೂ ಬಂದಿಲ್ಲ, ತಿನ್ನನ್ ಬಿಡು ಅಂತ ನಾನು ಸುಮ್ಮ ಬಿಟ್ಬಿಟ್ಟೀನಿ. ಹಸಿವಾಗೈತೆ ಹಸಿವಾಗೈತೆ ಅಂತಾರೆ ಹೇಳ್ಬೇಕಿಲ್ರಿ, ಹೇಳೋದಿಲ್ಲ ಹುಡುಗ. ಕಿರಿಕಿರಿ ಕಿರಿಕಿರಿ ಕೊಡ್ತಾನೆ, ಅಳಾಕತ್ತಿದ್ದ ಅಳಾಕತ್ತಿದ್ದ. ನಾನು ಬೈದೆ, ಭಾಳ ಸ ಬೈದೆ, ಕೇಳಲ್ಲ, ಜಾಸ್ತಿ ಮಾಡಾಕತ್ತಿದ್ದ ಆಟ. ಹಾಗಾಗಿ ಮತ್ತೆ ಹನ್ನೆರಡು ಗಂಟೆ ಸುಮಾರು ಮತ್ತೆ ಒಂದು ಎರಡು ಬಿಸಿ ದೋಸೆ ಹಾಕಿ ತಿನ್ಸಿದ್ರಿ. ಮತ್ತು ಇಬ್ಬರು ತಿಂದರು, ಅಷ್ಟು ಇಷ್ಟ ಅವ್ರಿಗೆ ದೋಸೆ ಇಬ್ರಿಗೂ. ತಿಂದು ಜಳಕ ಮಾಡಿ ನಿದ್ದೆ ಬಂದ್ಬಿಟ್ಟೈತೆ ಹೊಟ್ಟೆ ತುಂಬ. ಮತ್ತೊಮ್ಮೆ ನಾಷ್ಟ ಆಗೈತಲ್ಲ, ಅದಕ್ಕೆ ನಿದ್ದೆ ಬಂದೈತಿ, ಮಲ್ಕೊಂಡಾರ. ಏನು ಗೊತ್ತ್ರಿ, ನಿನ್ನೆ ನಾನು ನಿಮ್ಗೊಂದು ಮಣ್ಣಿಂದ ಇದನ್ನು ತೋರಿಸಿದ್ನಲ್ರಿ, ತವಾ ಹಂಚು ಅಂತೀವಿ ನಾವು, ತವಾ ಅನ್ನೋದಲ್ಲ ಹಂಚು ರೀ ಅಂಥದ್ದು ಯಜಮಾನ್ರು ಮತ್ತಂತ ನೀನು ಅದನ್ನು ತಂದಿದ್ದು ಅವರ ಅಲ್ಲೆಲ್ಲ ಹೊತ್ತು ಇಲ್ಲಿ. ಆಮೇಲೆ ಅವ್ರು ತಂದು ಮೇಲೆ ಅವ್ರು ಮಧ್ಯಾಹ್ನ ತಂದಾರಲ್ರಿ, ಸಂಜೆ ಇಲ್ಲಿ ಬಂದಿದ್ರು, ನಮ್ಮ ಮನೆ ಕಡೆ ಬಂದಿತ್ತು ಅದು ಗಾಡಿ. ಗಾಡಿ ಒಳಗೆ ಮಾರಾಕತ್ಯಾರ ಅವನ್ನ. ಹೊಳ್ಳಿ ಇನ್ನೊಂದು ತೊಗೊಂಬಂದಾರ. ಅದು ಏನು ಗಾಡಿ ಬಂದಿತ್ತೋ ಇಲ್ಲ ಅಂಗಡಿಗೆ ಹೋಗಿ ತಂದಾರೋ ಗೊತ್ತಿಲ್ಲ ನಂಗೆ. ಇಲ್ಲೇ ಐತಿ, ತೋರಿಸ್ತೀನಿ ನಿಮ್ಗೆ. ಅಲ್ಲೈತೆ ನೋಡ್ರಿ ಬಾಕ್ಸ್ನಾಗ. ಬೆಳಿಗ್ಗೆ ನಿನ್ನ ರಾತ್ರಿನ ತಂದಾರೆ ಅವ್ರು. ಇವತ್ತು ನಾ ಬೆಳಿಗ್ಗೆ ಹೊರಗೆ ಕಸನಕ್ಕೆ ಹೋದಾಗ ನೋಡಿದೆ, ಅಲ್ಲಿ ಹೊರಗೆ ಇಟ್ಟಿದ್ರು ಅದನ್ನು. ಈ ಥರನೂ ಸರ್ಪ್ರೈಸ್ ಕೊಡ್ತಾರ ಗೊತ್ತಿಲ್ಲ ಇವ್ರಂತ. ಹಂಗೆ ತಗೊಂಬಂದ ಲೆಟರ್ ನಂಗೆ ನೋಡಿ ಶಾಕ್ ಆತಿದ್ದು, ಏನಂತ ನೋಡ್ತೀನಿ. ಆಮೇಲೆ ಅದು ಮೇಲೆ ಚಿತ್ರನ ಕೊಟ್ಟಾರ, ಅದನ್ನ ಇನ್ನೂ ಓಪನ್ ಮಾಡಿಲ್ಲ, ನಿಮ್ಗೆ ತೋರಿಸಿದ್ರೆ ಆಯ್ತು ಅಂತೇಳಿ. ತನು ಮನೆ ಮುಂಜಾನೆಯಿಂದ ಇದ್ರ ಜೊತೆ ಆಟ ಆಡ್ಯಾರ. ಇಲ್ಲೈತೆ ನೋಡ್ರಿ ಮೇಲೆ ಕೊಟ್ಟಾರ ಚಿತ್ರ.
ಈ ಥರ ಮೂರು ಲೀಟ್ರದ್ದು ಇದು ಅಡುಗೆ ಮಾಡೋದು ಪ್ಯಾನ್ ಇರಬೇಕು. ನಂಗೆ ಭಾಳ ನೋಡಿಲ್ಲ ಇನ್ನು, ಅದು ನಂಗೆ ಇಷ್ಟ ಮಣ್ಣಿನ ಮಡಿಕೆ ಒಳಗೆ ಅಡುಗೆ ಮಾಡೋದು ಒಟ್ನಲ್ಲಿ ಬೇಕು. ಅವಾಗೆಲ್ಲ ಹೇಳ್ತಿದ್ದೆ, ಇವೆಲ್ಲ ಚೇಂಜ್ ಮಾಡ್ಕೊಂಡೆ ಅವನ್ನ. ಅವಾಗ ಅಂತಿದ್ದೆ ನಾನು, ಮಣ್ಣಿನ ಬೇಕು ನಂಗೆ, ಮಣ್ಣಿನ ಬೇಕು ನಂಗೆ, ತರ್ಸ್ರಿ ಕರ್ಕೊಂಡು ಹೋಗ್ರಿ ತೊಗೊಂಬರೋಣ ಅಂತ ಅಂದಿದ್ದೆ. ಅವಾಗೆಲ್ಲ ಕೇಳಿದ್ದೆಲ್ಲ ಈಗ ತಾವಾಗೆ ತರಾಕತ್ತಾರ ಒಂದೊಂದು ಒಂದೊಂದು. ಮತ್ತು ಆ ಲಿಂಕ್ ಹಿಂಗೆ ಕೇಳ್ಬಿಟ್ರೆ ಆನ್ಲೈನ್ ಅಂದಲ್ಲ, ಅದು ಬಂದಲ್ಲೇ ಇಲ್ಲ ಇದವರ ಅಂಗಡ್ಯಾಗ ತಂದಿದ್ರಿ ಅದು. ಸ್ನೇಹಿತರೆ, ಈಗ ನೋಡ್ರಿ ಟೈಮು ನಾಲ್ಕು ಗಂಟೆ ಆಗಕ್ಕೆ ಬಂದೈತಿ. ಇಬ್ಬರು ಸುಸ್ತು ನಿದ್ದೆ ಹೊಡೆದ ಇದ್ದಾರೆ ಈಗ.
Watermelon.
Water melon
Talan.
ಅವ್ರ ಪಾಪ Water melon ತೊಗೊಂಬಂದಾರೆ.
Mummy. Mummy.
ಓ ಹಾಂ ಹಾಂ
ಪಪ್ಪ ತಲಾಂದ ದೊಂದು ಬಂದ.
ಪಪ್ಪ ತೊಗೊಂಬಂದ ಕಲ್ಲಂಗಡಿ ಹಣ್ಣು. ಹಾಂ, ಅದಕ್ಕೆ ಬೌಲ್ನ್ಯಾಗ ಅವು ದೊಡ್ಡ ದೊಡ್ಡ ಪೀಸ್ ಅದಾವು, ಕಟ್ ಕಟ್ ಮಾಡಿ ಸಣ್ಣ ಪೀಸ್ ಮಾಡಿ ಉಪ್ಪು ಹಾಕಿ ಕೊಟ್ಟೇನಿ ರೀ.
ಎಲ್ಲ ಎಲ್ಲ ತಂದನು.
ಎಲ್ಲ ಎಸ ತಂದಾನ. ಹ್ಞೂ ಸರಿ, ಇದು ತಿನ್ನಾಕತ್ತಾರ. ಊಟಕ್ಕಿಂತ ಮುಂಚೆನ ಕೊಟ್ಟೇನಿ ರೀ. ಹಸಿವಾಗೈತಿ ಹೇಗೋ ಅವ್ರಿಗೆ, ಹಣ್ಣು ತಿಂದ್ರೆ ಇದಾಗುತ್ತೆ ಅಂತೇಳಿ. ನೀರಿನ ಅಂಶ ಇರ್ತೈತೆ. ಬಿಸಿಲು ನೋಡ್ರಿ ಹೊರಗಡೆ ಹೆಂಗೈತಿ ಗೊತ್ತ್ರಿ. ನೀರು ಕುಡಿಯೋದ ಆಟ ಅಷ್ಟು ಕಷ್ಟ ಕುಡಿತಿರ್ತಾರೆ. ಇಂತ ನೀರಿನ ಹಣ್ಣು ತಿನ್ನೋಣ, ತಿನ್ನಕ್ಕೆ ಕೊಡೋಣ ಅಂತೇಳಿ ಫಸ್ಟಿಗೆ ಅದನ್ನ ಕೊಟ್ಟೀನಿ. ಇಲ್ಲಿ ಹಣಿಗೆ ಏನು ಮಾಡ್ಕೊಂಡು ನೀನು? ಹಾಂ,
ಕೊಟ್ಟು.
ಹೆಂಗೆ ಗೊತ್ತಿಲ್ಲ. ಗೇಟ್ ಬಿಡ್ಸ್ಕೊಂಡು ಏನು?
ಹ್ಞೂ
ಗೇಟ್ ಬಿಡಿಸ್ಕೊಂಡು ಮತ್ತು ಪೆಟ್ಟಾಗೈತಲ್ಲ ಅದು.
ಹಂಗದ.
ನನಗೆ ನಂಗೆ ಕೊಡಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಕೊಟ್ಟೀನಿ ಅವ್ರಿಗೆ ಇಬ್ರಿಗೆ ಬೌಲ್ಯಾಗ.
One two three four five.
Five ಅದಾವನ. ತಿನ್ರಿ ಅಮ್ಮು ನನ್ನಂತ ಬೇಬೆ ತಿನ್ರಿ.
ವಾದ.
ಸ್ನೇಹಿತರೆ ಸ್ನೇಹಿತರೆ ಈಗ ನೋಡ್ರಿ ಮಧ್ಯಾಹ್ನ ಊಟ ನಾಲ್ಕು ಗಂಟೆಗೆ ಮಾಡಾಕತ್ತೀವಿ ಟೊಮೆಟೊ ಬಾತು. ಮೊಸರು ರಾಯ್ತ ಮಾಡಾಕ ಮೊಸರು ಜಾಸ್ತಿ ಇಲ್ರಿ, ಸೌತೆಕಾಯಿನೇ ಇಲ್ಲ, ಹಾಗಾಗಿ ಜಸ್ಟ್ ಮೊಸರು ಅಷ್ಟು ಹಚ್ಕೊಂಡೀನಿ. ಟೇಸ್ಟ್ ಮಾತ್ರ ಮಸ್ತಾಗೈತಿ. ಓಪ ಹಾಂ ಟೊಮೆಟೊ ಬಾತ್.
ಟೊಮೆಟೊ ಬಾತಲ್ಲ ಇದು. ಹ್ಞೂ
ಹ್ಞೂ ಕುಂದ್ರು.
ಕುಂಡು.
ಸ್ನೇಹಿತರೆ ಹೇಳಿದ್ನಲ್ಲ ನಾನು ತಾಯಿ ಬಾಕ್ಸ್ ಒಂದು ಮಣ್ಣಿಂದ ಈಗ ಓಪನ್ ಮಾಡಿದೆ ಅದನ್ನು.
ಮಮ್ಮಿ, ದೋಸೆ ಮಾನ ಒಂದು ಬಂದ್ ದೋಸೆ ಮಾನ.
ಈ ಥರ ಐತಿ. ಬೇಡ, ಅದನ್ನು ನಿನ್ನೆ ತೋರಿಸಿನಿ ಸುಮ್ಮನೆ. ಭಾಳ ಚಲೋ ಐತ್ರಿ, ದೊಡ್ಡದೈತಿ. ಈ ಕ್ಯಾಮ್ರಾದಾಗ ನೋಡೋಕ್ಕಿಂತ ರಿಯಲ್ ಆಗಿ ನೋಡೋಕೆ ಭಾಳ ದೊಡ್ಡದೈತಿ, ಚಲೋ ಐತಿ ಕ್ವಾಲಿಟಿ ಮಾತ್ರ. ಎಷ್ಟು ಮಜಾ ಐತಿ ಗೊತ್ತ್ರಿ. ಏನು ಮಾಡ್ತೀನಿ ಗೊತ್ತಿಲ್ಲ, ಫಸ್ಟ್ ಓಪ್ನಿಂಗ್ ಯಾವ ಅಡುಗೆ ಮಾಡ್ತೀನಿ ಅಂತ ಇನ್ನೂ ಐಡಿಯಾ ಬಂದಿಲ್ಲ. ಮಾಡ್ತೀನಿ ರೀ, ಭಾಳ ಖುಷಿ ಆಯ್ತು. ಒಂದು ಸರಿ ತೊಳೆದು ಬಿಡ್ತೀನಿ ಫಸ್ಟಿಗೆ. ಇವ್ರ ಕೈ ಇವ್ರ ಕೈಯಾಗ ನನಗೆ ಹಿಡಿಯೋದ ಕಷ್ಟ ಆಗ್ಬಿಟ್ಟೈತ್ರಿ ಇವುಗಳನ್ನ. ತೊಳ್ತಾರ ಇಡ್ತಾರ, ತೊಳ್ತಾರ ಇಡ್ತಾರ, ಎಲ್ಲಿ ಹೊಡಿತಾರೆ ಅನ್ನೋಂಥ ಭಯ ಆಗಾಕತ್ತಿ ಬಿಟ್ಟೈತಿ.
ಮಮ್ಮಿ, ನಾನು ಸಣ್ಣಗಿಲ್ಲ ಮಾಡಬೇಕು.
ಹ್ಞೂ ಅನ್ನ ಸಾರು ಇದರಲ್ಲೇ ಮಾಡ್ಬೇಕಾ? ಆಯ್ತು ಮಾಡ್ತೀನಿ ನೋಡ್ರಿ. ಅಂತಂದ್ರೆ ಅನ್ನ ಸಾರು ಇದರಲ್ಲೇ ಮಾಡ್ಬೇಕಂತ. ಗಟ್ಟಿಮುಟ್ಟಿ ಐತಿ ಸ್ನೇಹಿತರೆ, ಪೂರ್ತಿ ತೋರಿಸಿ ನೋಡ್ರಿ.
ನೋಡ್ರಿ ಈ ಥರ ಐತಿ ಹ್ಯಾಂಡಲ್. ಇವೆಲ್ಲ ಭಾಳ ಟೈಟ್ ಗಟ್ಟಿಮುಟ್ಟಾಗಿ ಕೊಟ್ಟಾರ. ಎಷ್ಟು ಕೊಟ್ಟಾರ ಏನು ಇದಕ್ಕೆ ಗೊತ್ತಿಲ್ಲ, ನಾನು ಏನು ಹೇಳಿಲ್ಲ, ಸುಮ್ಮನೆ ಅವರೇ ತೊಗೊಂಬಂದಾರ ಹೋಗಿ. ಅಪ್ಪ ಒಂದು ಕೈಲಿ ಎತ್ತಕ್ಕಾಗಲ್ಲ ರೀ, ಬಟ್ ವಾ ಕ್ಲೀನ್ ಮಾಡೋದು ಮತ್ತು ಒಳಗೆ ಮೇಂಟೈನ್ ಮಾಡೋದು ಭಾಳ ಕಷ್ಟ ಐತೆ ಅಡುಗೆ ಮನ್ಯಾಗ. ಸರಿ ಕಂದ, ಅದ್ರಾಗ ಇವ್ರಂತೂ ಮೊದಲೇ ಹಿರಿಯತನ ಮಾಡ್ತಾರೆ ಇಂಥದ್ದು ಇತ್ತಂದ್ರೆ ನನ್ಗೂ ಮುಂಚೆ ಅವ್ರ ಕೈಗೆ ತಗೋಗಲ್ಲ. ಸರಿ ಸಾಕು, ನೋಡೋಣ ಎಂದು ಓಪ್ನಿಂಗ್ ಮಾಡ್ತೀನಿ. ನಾನು ಹೊಸ ಮನೆಗೆ ಇದು ತೊಗೋಬೇಕಂತ ಭಾಳ ಆಸೆ ಐತ್ರಿ ನಂಗೆ ಈ ಥರದ್ದು ಮಣ್ಣಿಂದು. ಸ್ನೇಹಿತರೆ ಟೈಮು ಎಷ್ಟು, ಏಳು ಗಂಟೆ ಐತ್ರಿ, ಏಳು ಹದಿನೈದು ಹಿಂಗೆ ಆಗಿರ್ಬೇಕು. ಇವ್ರು ನೋಡ್ರಿ ಇಲ್ಲಿ ಆಟಿಕೆ ಸಾಮಾನು ಇಷ್ಟು ನಾ ಬಾಕ್ಸಿಗೆ ಹಾಕೊಂಡ್ರ ಇವತ್ತು. ಅದು ಹೊಸದು ಇದು ಬಂದೈತೆ ಅಲ್ರಿ ಮಣ್ಣಿನ ಪಾತ್ರೆ, ಅದ್ರ ಬಾಕ್ಸ್ ತೊಗೊಂಡಾರ, ಅದ್ರಾಗ ಹಾಕಿ ಇಷ್ಟು ಚೆಲ್ಲಿ ಆಟ ಆಡಕತ್ತಾರ. ಇವನೊಬ್ಬ ಇಲ್ಲಿ ಏನೋ ಮಾಡಾಕತ್ತೆ ನಮ್ಮ ಮನ್ವಿತ್. ಮನು ಹ್ಞೂ ಟ್ರೈನ್ ಓ ಅಲ್ಲೊಂದು ಟ್ರೈನ್ ಬಂದೈತೆ.
ಮಮ್ಮಿ, ಇನ್ನೂ ಒಂದು ಟ್ರೈನ್ ಬಂದೈತೆ. ಅಲ್ಲ, ಇದು ಲೋಟಸ್. ಹೊಸ ಸ್ಟೇಷನ್,
ಎಲ್ಲಿಗೆ ಹೊಂಟೈತಿ?
ಹೊಸ ಸ್ಟೇಷನ್ ಬಂದೈತೆ.
ಹೊಸ ಸ್ಟೇಷನ್, ಹೊಸ ಸ್ಟೇಷನ್ ಅಂತ್ರಿ. ಯಾವ ಹೊಸ ಸ್ಟೇಷನ್ ಅದು?
ಹೊಸ ಸ್ಟೇಷನ್, ಹೊಸ ಸ್ಟೇಷನ್.
ಯಾವ ಊರಿಂದು? ಯಾವ ಊರಿಂದು ಸ್ಟೇಷನ್?
ಹ್ಮ್ ಬಂದು.
ಬೆಂಗಳೂರಿಂದು. ಬೆಂಗಳೂರು ಭಾರಿ ಆಗ್ಬಿಟ್ಟೈತ್ರ ಅವ್ನಿಗೆ ಊರು ಅದು. ಮೊನ್ನೆ ನಾವು ಅಲ್ಲಿಗೆ ಹೋಗಿ ಬಂದಾಗೇನೋ ಬೆಂಗಳೂರು ಐತೆ, ಅದಕ್ಕೂ ಮುಂಚೆ ಬೆಂಗಳೂರು ಅನ್ನೋ ಶಬ್ದನ ಬಗ್ ಬರಲಿಲ್ಲ ಅವ್ರಿಗೆ, ಗೊತ್ತಿರಲಿಲ್ಲ. ಅವತ್ತು ಬೆಂಗ್ಳೂರಿಗೆ ಹೋಗಿ ಬಂದಾಗೇನೋ ಬೆಂಗಳೂರು ಐತಿ, ಏನು ಆಟ ಆಡಿದ್ರು ಬೆಂಗಳೂರೇ ಇರ್ತೈತೆ ಅವ್ರ ಬಾಯಾಗ. ಯಾರಿದ್ದಾರೆ ಬೆಂಗಳೂರಿನ್ಯಾಗ?
ಹ್ಮ್
ಯಾರ? ನಾಗರಾಜ್ ಮಾಮ. ಮತ್ತೆ ಯಾರದಾರ? ನಾಗರಾಜ್ ಮಾಮ ಅದಾನ? ಹಾಂ ಸರಿ,
ಸಾವಿರಮ್ಮ ಅಂತ.
ಮೊನ್ನೆ ಬಂದಿದ್ನಲ್ರಿ ನಮ್ಮ ತಮ್ಮ ಅಂತೇಳಿ, ಅವ್ನು ಬೆಂಗಳೂರಾಗೆ ಜಾಬ್ ಮಾಡೋದಲ್ಲ, ಅವ್ನು ಹೇಳ್ತಾನೆ ನಾಗರಾಜ್.
ಸಾವಿರಮ್ಮ.
ಸ್ನೇಹಿತರೆ ಏಳು ನಲ್ವತ್ತಾಗೈತ್ರಿ, ಅಂಗಡಿ ಕಡೆಯಾರ ಹೋಗ್ಬರೋಣ ಅಂತೇಳಿ ಹೊಂಟೀನಿ ಈಗ. ಆದ್ರೆ ಕೇಳಿದೆ ಗದ್ದಲ ಐತೆ ಅಂದ್ರೆ ಯಜಮಾನ್ರು ಹಾಗೆ ಹೋಗ್ತಾ ಇಲ್ಲೊಂದು ದಾರ್ಯಾಗ ಟೇಲರ್, ನಮಗೂ ಈ ಕಡೆ ಟೇಲರ್ ಅದ ರೀ, ಒಂದು ಮಾತ್ರ ಪೂರ್ತಿ ಮುಗಿಸ್ ಟೇಲರ್ ಅದಾರಂತ ಅಮ್ಮ ಅಮ್ಮ ಹೇಳಿದರು. ದಿನ ಅಂಗಡಿಗೆ ಹೋಗೋ ದಾರಿ ಒಳಗೆ ಐತಂತೆ ಅದು, ನೋಡ್ಕೊಂಡು ಬರೋಣ ಅಂತೇಳಿ ಹಂಗೆ ಅಲ್ಲಿ ಕೇಳ್ಕೊಂಡು ಆ ಕಡೆ ಅಂಗಡಿಗೆ ಹೋದ್ರೆ ಆಯ್ತಂತ ಹೊಂಟೀವಿ. ಆದರೆ ಏನಂದ್ರೆ ಅದು ಹೇಳಿದ್ನಲ್ರಿ ನಿನ್ನೆ ಗೌನ್ ತೊಗೊಂಡಿನಲ್ಲ, ಅದನ್ನ ಸ್ವಲ್ಪ ಅದು ಉಕ್ಕು ಮಣಿ ಹಚ್ಚಿಸ್ಬೇಕು ರೀ ಎರಡು ಸ್ವಲ್ಪ ದೂರತ್ತ. ಅದು ಜೊತೆಗೆ ಸ್ಲೀವ್ ಸ್ವಲ್ಪ ಲೂಸ್ ಅದಾವನ್ನ ಸ್ವಲ್ಪ ಹಿಡಿಸ್ಬೇಕು. ಯಾಕಂದ್ರೆ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಮನ್ವಿತದ್ದು ಆ್ಯನ್ಯಲ್ ಡೇ ಫಂಕ್ಷನ್ ಐತಿ, ಹಾಗಾಗಿ ಅದನ್ನು ಮಾಡಿಸ್ಬೇಕಂತ ಅಂದ್ಕೊಂಡು ನೋಡೋಣ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ತೊಗೊಳಂತ ಹೊಂಟೀನಿ. ಅವರು ನಮ್ಮ ಟೈಮಿಗೆ ಅವ್ರು ಮಾಡ್ಕೊಡೋಕೆ ಮಾಡಿಕೊಡ್ಬೇಕಲ್ರಿ ನಮ್ಮ ಅವಸರಕ್ಕೆ. ಇಲ್ಲಾಂದರೆ ನಾನು ಏನಾದರೂ ಕೆಲವೊಂದು ಅದಾವೆ ಹ್ಯಾಕ್ಸ್, ಬಟ್ಟೆ ಲೂಸ್ ಅದ ಏನು ಮಾಡ್ಬೇಕಂತೇಳಿ ಆ ಥರ ಮಾಡ್ಕೊಂಡು ಹಾಕೊಂಡು ಹೋಕ್ಕೀನಿ ರೀ ಅಷ್ಟೇ, ಮತ್ತೇನು ಮಾಡೋಕ್ಕಾಗಲ್ಲ. ಅದು ಇನ್ನೇನು ಗೊತ್ತು ರೀ, ನಾನು ಈ ಥರ ಡ್ರೆಸ್ಸು ಕಲರ್ ಈ ಥರ ಎರಡು ಎರಡೇನು ಮೂರು ಡ್ರೆಸ್ ಇದೇ ಕಲರ್ ಆಗ್ಬಿಟ್ಟು. ಏ ಬರ್ರಿ ಹೋಗೋಣ ಬರ್ರಿ ಸ್ನೇಹಿತರೆ, ಹೋಗಿ ಬಂದಿರಿ ಅಂಗಡಿ, ಟೇಲರ್ ಅಂಗಡಿಗೆ ಹೋಗಿ ನಮ್ಮ ಅಂಗಡಿಗೆ ಹೋಗಿ ಬಂದ್ವಿ. ಏ ಏ ಹೌದು, ಪಕ್ ಪಕ್ ಮಾಡತೈತೆ ಅದು. ಆದ್ರೆ ಏನು ಯೂಸ್ ಆಗಲಿಲ್ಲ ರೀ. ಬೆಳಗ್ಗೆ ಅಂದ್ರೆ ಆಗಲ್ಲ ಅಂತಂದ್ರೆ ಅವರು, ಹಾಗಾಗಿ ವಾಪಸ್ಸು ಬಂದೆ. ಹೇಳ್ದಂಗೆ ಏನಾದರೂ ಮಾಡ್ಕೋಬೇಕು ಬೇರೆ ವ್ಯವಸ್ಥೆ. ನಾನು ಈಗ ಬಂದು ಬಂದು ಬಿಟ್ಟು ಹೋದರು ಗಾಡಿ ಮೇಲೆ. ನಾವು ವಾಪಸ್ ನಡ್ಕೊತಾನೆ ಬರಾಕತ್ತಿದ್ವಿ. ವಾಪಸ್ ಬಂದು ಅವರೇ ಹಿಂದಿಂದ ಬಂದು ಬಿಟ್ಟು ಹೋದ್ರು. ಹಾಂ,
ಆ ಹೊರಗಿಲ್ಲ ಕೆರ ಕುಂತೈತಿ.
ಇರ್ಲಿ ಬಿಡೋದು, ಹಂಗೆ ಮಾಡ್ತದೆ. ಮಾತು ಏನು ಏನು ಏನಂತಾರಲ್ರಿ, ಮಾತಿಲ್ಲ ಕತೆ ಇಲ್ಲ, ಮೌನ ವ್ರತ. ಒಂದು ವಾರ ಆಯಿತು. ಹ್ಞೂ ಇರ್ಲಿ ನೋಡೋಣ ಎಷ್ಟು ದಿನ ಆಗುತ್ತೆ ಇರುವಲ್ದಕ್ಕ. ಸರಿ ಕಂದ, ಬರೀ ಈಗ ಅಡುಗೆ ಮನೆಗೆ ಹೋಗ್ಬೇಕು. ಅಡುಗೆಗೆ ನಾಳೆ ನಾಷ್ಟದ್ದು ಏನು ಯೋಚನೆ ಮಾಡೇ ಇಲ್ಲ ನಾನು, ಇನ್ನು ನೋಡ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗೈತೆ ನಮ್ಮ ಗ್ಯಾಸ್. ಗ್ಯಾಸ್ ಮೇಲೆ ಇದು ಕ್ಲಾಪ್ಸ್ ಇರ್ತೈತೆ ನೋಡ್ರಿ ಅದು ಗಂಟೆ. ಇದು ಕಂದ ಮಣ್ಣು ಮಣ್ಣಿನ ಮಣ್ಣಿನ ಪಾತ್ರೆ ಎಷ್ಟು ಲುಕ್ ನೋಡ್ರಿ, ಮಣ್ಣು ಮಣ್ಣಿನ ಸಾಮಾನು. ಸ್ನೇಹಿತರೆ, ನಿನ್ನೆ ನಾನು ಗೌನ್ ತೊಗೊಂಡಿದ್ದು ವಿಡಿಯೋ ಹಾಕಿದ್ನಲ್ರಿ, ಎಲ್ಲರೂ ಅದ್ರದ್ದು ಲಿಂಕ್ ಕೊಡ್ರಿ, ಕೋಡ್ ಕೊಡ್ರಿ ಅಂತ ಜಾಸ್ತಿ ಜನ ಕೇಳಿದ್ರಿ. ಕೆಲವೊಂದು ಕಾರಣಾಂತರಗಳಿಂದ ನಾನು ಯಾವುದೇ ಕಮೆಂಟ್ಗೆ ರಿಪ್ಲೈ ಮಾಡೋಕೆ ಹೋಗಿಲ್ಲ, ಹಾಗಾಗಿ ಸಾರಿ, ಅದು ಅದ್ರ ಸಲ ಸಾರಿ ಕೇಳ್ತೀನಿ. ಇದು ಅದ್ರ ಕೋಡ್ನ ಕೊಟ್ಟಿರ್ತೀನಿ ರೀ, ಈ ಚಾನಲ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ ನೋಡಿರಿ. ಅದಕ್ಕೆ ನಾಲ್ಕುನೂರ ತೊಂಬತ್ತು ರೂಪಾಯಿನ ಕೊಟ್ಟೀನಿ ರೀ ನಾನು. ಈ ಸದ್ಯಕ್ಕೆ ಆಫರ್ ಐತೆ ನೋಡಿರಿ, ಇನ್ನೂ ಐವತ್ತು ರೂಪಾಯಿ ಕಡಿಮೆ ಐತೆ ಅದು. ನಾವು ಹೊಳ್ಳಿ ಇವತ್ತು ಚೆಕ್ ಮಾಡ್ದೆ ನೋಡಿದಾಗ ನಾಲ್ಕುನೂರ ಐವತ್ತು ನಲ್ವತ್ತೈತೆ ರೀ, ಇನ್ನೂ ನಲ್ವತ್ತು ಐವತ್ತು ರೂಪಾಯಿ ಕಡಿಮೆ ಬಂದೈತೆ ಆಫರ್ ಒಳಗೆ. ಹೋಗಿ ನೋಡಿರಿ. ಕ್ವಾಲ್ಟಿ ಕೇಳಿದ್ರಿ, ಕ್ವಾಲ್ಟಿ ಓಕೆ, ಆ ದುಡ್ಡಿಗೆ ಕೊಡ್ಬೋದು, ನ್ಯಾಯ ಐತ್ರಿ. ಏನು ಏನು ಆ ಆ ರೇಟಿಗೆ ಆ ಕ್ವಾಲ್ಟಿ ಓಕೆ ಅಂತ ನನಗೆ ಅನ್ನಿಸ್ತು. ನಿಮ್ಗೆ ಹೆಂಗೆ ಅನ್ಸುತ್ತೆ ಗೊತ್ತಿಲ್ಲ, ಒಂದು ಸರಿ ನೋಡಿರಿ, ಚೆಕ್ ಮಾಡಿರಿ. ಆಮೇಲೆ ಅದಕ್ಕೆ ಒಂದು ವಾರ ರಿಟರ್ನ್ ಐತ್ರಿ, ಮಾಡಿ ಇಷ್ಟ ಇಲ್ಲ ಅಂದ್ರೆ ಮಾಡ್ಬೋದು. ನನಗಂತೂ ಪರ್ಸ್ನಲಿ ಭಾಳ ಇಷ್ಟ ಐತಿ. ಆಮೇಲೆ ನಾಳೆ ಮನ್ವಿತಂದು ಆ್ಯನ್ಯುವಲ್ ಡೇ, ಖುಷಿ ನೋಡ್ರಿ ಅವ್ನಿಗೆ. ಅವ್ರ ಮೇಡಮ್ ಫೋನ್ ಮಾಡಿದ್ರು, ಆದಷ್ಟು ಬೇಗ ಬರ್ರಿ, ನಾಳೆ ನೈನ್ ತರ್ಟಿ ಅನ್ನತ್ಲೇ ಇರ್ಬೇಕು ಕಲಾಂ ಭವನ್ದಾಗ ಅಂತ ಹೇಳ್ಯಾರ. ಆಯಿತು, ನಾವು ನಾಳೆ ನಾಳೆ ಈಗ ಇವತ್ತೇ ಎಲ್ಲ ಪ್ರಿಪ್ರೇಷನ್ ಮಾಡಾಕತ್ತೀನಿ. ಒಂದು ಡ್ರೆಸ್ ಅಂತ ಅಲ್ಲೇ ಮೊನ್ನೆ ತೋರಿಸಿನಲ್ರಿ, ಅದೇ ಡ್ರೆಸ್. ಹಂಗೆ ತನಗೆ ನಿದ್ದೆ ಬಂದೈತ್ರಿ ಪಾಪ, ಊಟ ಮಾಡಿಸಿ ಮಗಿಸ್ತೀನಿ. ನಂದು ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಆಗೀನಿ ರೀ. ಆ ಬ್ಲೌಸಿಂದ ನಾನೇ ಏನಾದರೂ ಮಾಡ್ಕೊತೀನಿ. ನಾಳೆ ಲಾಗು ಫುಲ್ ಸ್ಪೆಷಲ್ ಇರುತ್ತೆ, ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಓಕೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ. ಇವ್ರಿಗೆ ಊಟ ಮಾಡಿ ಮುಗಿಸ್ತೀನಿ, ಟೈಮ್ ಆಗೈತಿ, ಮತ್ತು ಬೇಗ ಎದ್ದೇಳ್ಬೇಕು ನಾಳೆ. ಹಾಗಾಗಿ ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.